ಎಲ್ಲರೂ ಗಾಡೀಲಿ ಹೋಗ್ತಿದ್ದಾಗ ಏನ್ ಮಾಡ್ತೀರಾ ಹೇಳಿ? But why in summer? ನಾನು ನಾನು ಕೇಳಿರಲಿಲ್ಲ ಆಕ್ಚುಲಿ ಹೆಸರು. ಇವಾಗ ಇಲ್ಲಿ ಬಂದಿದ್ದೀವಿ hotel. Hello guys, welcome welcome back to my channel Suma Vlogs. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ಇವತ್ತು ನನ್ ಬರೀ ವ್ಲಾಗ್ಸ್ ಇದೇ ಇರುತ್ತೆ. ಊರ್ಗ್ ಹೋಗೋದು, ಜಾತ್ರೆ ಮಾಡೋದು, ಮನೆ ಕ್ಲೀನ್ ಮಾಡೋದು ಇದೇ ಇರುತ್ತೆ. ಸೊ ಇವಾಗ ಮತ್ತೆ ಊರ್ಗ್ ಹೋಗ್ತಿದೀನಿ. ಏನಕ್ಕೆ ಸುಮ್ನೆ ಹೋಗ್ತಿಲ್ಲ, ನನ್ ಕಸಿನ್ ಎಂಗೇಜ್ಮೆಂಟ್ ಇದೆ, ಸೊ ಅದಕ್ಕೋಸ್ಕರ ಹೋಗ್ತಿದೀವಿ ಇಲ್ಲಿ. ಅಂಡ್ ಎಲ್ರು ಗಾಡೀಲಿ ಹೋಗ್ತಿದ್ದಾಗ ಏನ್ ಮಾಡ್ತೀರಾ ಹೇಳಿ? ಸಾಂಗ್ಸ್ ಪ್ಲೇ ಮಾಡ್ತೀರಾ ಇಲ್ಲ ಮಾತಾಡ್ತಿರ್ತೀರಾ? ನಾನೊಂದು ಬೇರೆ ಕೆಲಸ ಮಾಡ್ತಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಏನು ದಪ್ಪಾಗಿ ಹೋಗಿದ್ದೀನಿ, ಬ್ಲೌಸ್ ಬಿಚ್ಕೊ ಬಿಚ್ಕೊಂಡು ಹೋಗ್ತಿದ್ದೀನಿ ಇವಾಗ.
ತವ್ರ ಮನೆಗೆ ಹೋಗಿ ಹೋಗಿ ದಪ್ಪ ಆಗಿರೋದು, ತವ್ರ ಮನೆಗೆ ಅತಿಯಾಗಿ ಅಡ್ಡಾಡಿ ದಪ್ಪ ಆಗಿರೋದು ಮೇಡಮ್ ಅವರು.
ಒಂದ್ ವಾರ ಹೋಗಿರ್ತೀನಿ, ಒಂದ್ ಕೆಜಿ ಜಾಸ್ತಿ ಆಗಿ ಬಂದಿರ್ತೀನಿ ಮನೆಗೆ.
ಹ್ಮ್
ಆಕ್ಚುಲಿ ಮೊನ್ನೆ ಬಂದಿದ್ದು, ಮತ್ತೆ ಇವಾಗ ಹೋಗ್ತಿದ್ದೀನಿ. ಸೊ ನೋಡೋಣ. ಏನಾದ್ರು ಇದೆಯಾ ಕಿರಣ್? ಅಷ್ಟೇನಾ ಕಂಪ್ಲೇಂಟ್ಸು?
ಕಂಪ್ಲೇಂಟ್ಸ್ ಇನ್ನೇನು ಅಷ್ಟೇ. ಒಂದ್ ಸ್ವಲ್ಪ ತವ್ರ ಮನೆಗೆ ಹೋಗೋದು ಕಡಿಮೆ ಮಾಡು ಆದಷ್ಟು.
ಯಾಕ
ಹಿಂಗ್ ದಪ್ಪ ಆಗಿ ಬಂದ್ರೆ ಇನ್ನೇನಾಗತ್ತೆ ಮತ್ತೆ.
ಇವನ್ ಯಾವ ರೀಸನ್ ಹೋಗ್ಬೇಡ ಅಂತಾನೆ ಅಂದ್ರೆ, ದಪ್ಪ ಆಗ್ತೀನಿ ನಾನು ಅಲ್ಲಿ ಹೋಗ್ ಬಂದ್ರೆ, ಮನೆಗೆ ಹೋಗ್ ಬಂದ್ರೆ, ಅದಕ್ ಬೇಡ ಅಂತಾನೆ. ಓಕೆ, ಹಾವೇರಿಲಿ ಸಿಗೋಣ ಬನ್ನಿ. ಈ ದಿನ ನಾನು ಇವಾಗ ಈ ಕೆಲಸ ಮಾಡ್ತೀನಿ. ಓಕೆ ಓಕೆ ಇವಾಗ ಹಾವೇರಿಗೆ ರೀಚ್ ಆಗಿದ್ವಿ. ಒಂದ್ಸರಿ ಮನೆಗೆ ಹೋಗಿ ಆಲ್ರೆಡಿ ಬಂದ್ ರೆಡಿಯಾಗಿ ಬರ್ತಿದೀವಿ ಇಲ್ಲಿ. ನಾನು ಎಲ್ಲ ಗೊತ್ತಿರೋರು ಇರ್ತಾರೆ, ವ್ಲಾಗ್ ಮಾಡಕ್ಕೆ ಭಯ ಆಗುತ್ತೆ ಅಂತ ಕೇಳಿದ್ದಕ್ಕೆ ಇಲ್ಲಿ ಬೆಟಾಲಿಯನ್ ಇದೆ ನೋಡಿ, ಯಾಕೆ ವ್ಲಾಗ್ ಮಾಡ್ತಿಲ್ವಾ ವ್ಲಾಗ್ ಮಾಡ್ತಿಲ್ವಾ ಅಂತ ಕೇಳ್ತಿದ್ರು. ಸೊ ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡಿದೀನಿ. ಇವಾಗ ಮನೆ ಹತ್ರ ಬಂದಿದೆ. I don't know ನಾನು ಕಂಟಿನ್ಯೂ ಮಾಡ್ತೀನೋ ಏನ್ ಸುಮ್ನೆ ಗ್ಲಿಮ್ಸಸ್ ತಗೊಂತೀನೋ ಅಂತ. ಸ್ವಲ್ಪ ಧೈರ್ಯ ಬಂದ್ರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದ್ರೆ ಜಸ್ಟ್ ಗ್ಲಿಮ್ಸಸ್ ಆಡ್ ಮಾಡ್ತೀನಿ ಅಷ್ಟೇ. ಇಲ್ಲಿ ಮನೆ ಮುಂದೆನೆ ಮಾಡ್ತಿದ್ದಾರೆ ಎಂಗೇಜ್ಮೆಂಟು. ಎಲ್ಲ ನನ್ನನ್ನೇ ನೋಡ್ತಿದ್ದಾರೆ ಇವಾಗ. ಇಲ್ಲಿದೆ is our engagement ಹುಡುಗಿ. ನಿದ್ದೆ ಬರ್ತಿದ್ಯಾ ಅಂತ ಅವಳಿಗೆ.
ನೀನು ಯೂಟ್ಯೂಬ್ ವ್ಲಾಗ್ ಮಾಡಕ್ ಹೇಳಕ್ಕೆ ತಡ್ರಿ ಒಂದ್ ನಿಮಿಷ.
Give me some pose. ಎಲ್ಲಿ ನಿಮ್ಮವರು?
ಕೆಳಗಿದ್ದಾರೆ.
ಅಪ್ಪಪ್ಪ, ಏನ್ ನಯ ನಾಜೂಕು. ನಿಮ್ಮ ಔಟ್ಫಿಟ್ ಬಗ್ಗೆ ಸ್ವಲ್ಪ ಹೇಳ್ತೀರಾ?
From K S I C. Blouse is also from K S I C.
ಹಾ, ಬ್ಲೌಸ್ ಡಿಸೈನ್ ಮಾಡಿ ಅವರೇ ಕೊಟ್ರಾ ಕೆ ಎಸ್ ಎಸ್ ಇಲ್ಲಿ?
ಇನ್ನ ಏನು, Blouse design by Sihaya in Davanagere, you can contact. ಮತ್ತೆ ಅಷ್ಟೇ, ಇದೆಲ್ಲ ಗೋಲ್ಡ್. Deepa makeup by Naina S P K.
ಈಗ ಹೇಳು. ಹೊಸ ಮೂಗ್ಬಟ್ಟು ಚುಚ್ಚಿದಾಳೆ ಇಲ್ಲಿ.
ಓಕೆ, ನಿನ್ನ ಎಂಗೇಜ್ಮೆಂಟ್ ಏನೋ ಮಾಡ್ಕೊಂತಿದ್ಯಾ, ಬಟ್ why in summer? ನಮಗೆಲ್ಲ ಕಷ್ಟ ಆಗುತ್ತೆ ರೆಡಿ ಆಗೋಕ್ಕೆ.
ಅದಕ್ಕೆ ಮದುವೆ ನವಂಬರ್ನಾಗ.
ಇವಾಗ ಎಂಗೇಜ್ಮೆಂಟಿಗೆ ರೆಡಿಯಾಗಿ ಓದಾಡ್ಬೇಕಲ್ಲ ನಾವು.
ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ತಂಗಿ ಅಂದ್ರ, ಅಷ್ಟು ಮಾಡೋಕ್ಕಾಗಲ್ಲ.
ಅದಕ್ಕೆ ಇಲ್ಲಿ ಥರ ಇನ್ನೊಂದು ಐದು ನಿಮಿಷಕ್ಕೆ ಬೆವರು ಇಳ್ತಿರ್ತಾರೆ ಅಷ್ಟೇ. ಹುಡುಗಿ ಫೋನಲ್ಲಿ ಬಿಸಿದಾಳೆ ಹುಡ್ಗನ್ ಜೊತೆ.
ಇಲ್ಲ, ನಾನು ಟೈಮ್ ನೋಡು.
ಇಲ್ಲಿ ನೋಡಿ, ಅಲ್ಲಿ ಅಲ್ಲಿದ್ದಾರೆ, ಸೈಟ್ ಆಗ್ತಿದ್ದಾಳೆ ಇಲ್ಲಿ, ಅಲ್ಲಿ ಗಿಡದ ಮರೆಯಲ್ಲಿದ್ದಾರೆ.
ಇಲ್ಲಿ ಲಾಸ್ಟ್ ಮಿನಿಟ್ ಟಚಪ್ ಎಲ್ಲ ನಡೀತಿದೆ. ನಮ್ಮ ಚಿಕ್ಕಪ್ಪ ಇವರು ಅವರೆಲ್ಲ ರೆಡಿ ಮಾಡ್ತಿದ್ದಾರೆ ಇವಾಗ ಎಲ್ಲ ಸರಿಯಾಗಿದೆಯಾ ಏನು ಅಂತ. ಇವಾಗ ಹುಡುಗಿಗೆ ಸೀರೆ ಕೊಡ್ತಿದ್ದಾರೆ. ಸೊ ರೆಡಿಯಾಗಿ ಬರ್ತಾರೆ. ಅದೇ ಆ್ಯಂಡ್ ಇಲ್ಲಿ ಇದೇನು ಮಾತುಕತೆದಿರುತ್ತಲ್ಲ, ಅದಕ್ಕೇನಂತಾರೆ ಅಂತ ಗೊತ್ತಿಲ್ಲ, ಅದು ನಡೀತಿದೆ. ಆ್ಯಂಡ್ ಇವಾಗ ಸೀರೆ ಕೊಟ್ಮೇಲೆ ಒಂದು ಐದು ಐದೇ ನಿಮಿಷಕ್ಕೆ ರೆಡಿಯಾಗಿ ಬನ್ನಿ ಅಂತ ಹೇಳಿದ್ದಾರೆ. ಸೊ ಲಾಸ್ಟ್ ಮಿನಿಟ್ ಗಜಿ ಬಿಜಿ ಗಿಜಿ ಬಿಜಿ ಬಿಜಿ ನಡೀತಿದೆ ಇಲ್ಲಿ. ಅಲ್ಲಿ ಹೊರಗಡೆಯಿಂದ ಬೇಗ ಬನ್ನಿ ಬೇಗ ಬನ್ನಿ, ಏನು ಮಾಡ್ತಿದ್ದೀರಾ ಎಷ್ಟೊತ್ತು ರೆಡಿ ಆಗೋಕ್ಕೆ ಅಂತೆಲ್ಲ ಕಿರಿಸ್ತಿದ್ರು. ನಾನು ಇಲ್ಲಿ vlog ಮಾಡ್ತಿರೋದಕ್ಕೆ ನಮ್ಮ ತಂಗಿ ನಮಸ್ಕಾರ ಹೋಗಿ ಸಾಕು ಅಂತ ಹೋಗು ಅಂತ ಹೇಳ್ತಿದ್ದಾಳೆ ಇಲ್ಲಿ. ಇಬ್ರು ನೋಡಿ ಇಲ್ಲಿ ನರ್ವಸ್ ಆಗಿ ನಿಂತಿದ್ದಾರೆ. ಆ್ಯಕ್ಚುಲಿ ಇವ್ರು ನೋಡ್ತಿದ್ರೆ ನಮ್ಮ ENGAGEMENT ನೆನಪಾಗ್ತಿತ್ತು. ನನಗೇನು ಫೀಲೇ ಆಗಿಲ್ಲ, ಲೈಕ್ ಒಂಥರ ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟಿದೆ. ಎಲ್ಲ ಜನಗಳು ನೋಡಿ ಏನು ನಡೀತಿದೆ ಅಂತಲೇ ಅರ್ಥ ಆಗಿರಲಿಲ್ಲ ನನಗೆ. ಸೊ ಸ್ವಲ್ಪ ಸ್ವಲ್ಪ ಖುಷಿ ಖುಷಿನೂ ಇದೆ, ನರ್ವಸ್ನೆಸ್ಸು ಇದೆ, ಆ ಥರ ನಿಂತಿದ್ದಾರೆ ಇಲ್ಲಿ. ಸೊ ಫೈನಲಿ ಇಲ್ಲಿ ರಿಂಗ್ ಸೆರೆಮನಿ ನಡೀತಿದೆ. ನಮ್ಮ ತಂಗಿ ಇಲ್ಲಿ ರಿಂಗ್ ಹಾಕ್ಸ್ಕೊಳೋದಕ್ಕೆ ಫುಲ್ ಎಮೋಷ್ನಲ್ ಆಗಿ ಇನ್ನೇನು ಅತ್ತೆ ಬಿಡ್ತಿದ್ಲು, ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಸುಮ್ಮನಿದ್ದಾಳೆ. ಇನ್ನು ಮದ್ವೆಗೆ ಏನೇನು ಮಾಡ್ತಾಳೋ ಗೊತ್ತಿಲ್ಲ ನಮಗೆ.
ಈ ಕಂಪನಿ ಯಾರು ಇಲ್ಲದೆ ಒಬ್ಬನೇ ಓಡಾಡ್ತಿದ್ದೀನಿ. ಅಣ್ಣ, say hi to my vlog, say hi.
ನಾನು ಬಾಯಿ ಹೇಳಕ್ ಇಷ್ಟ ಈಗ.
Bye ಹೇಳ್ತಾನಂತೇನು.
ಆ್ಯಕ್ಚುಲಿ ಕಿರಣ್ಗೆ ಅಷ್ಟೊಂದು ಯಾರೂ ಪರಿಚಯ ಇಲ್ಲ ನಮ್ಮ ರಿಲೇಷನ್ಸು. ಸೊ ಅವ್ನಿಗೆ ತುಂಬ ಬೇಜಾರಾಗ್ತಿತ್ತು. ಅವ್ನು ನೋಡಿ ನನಗೆ ಒಂಥರ ಅಯ್ಯೋ ಅಯ್ಯೋ ಅನ್ಸ್ಬಿಡ್ತಿತ್ತು ಪಾಪ, ಒಬ್ಬನೇ ಕೂತಿದ್ದ ಅವನು. ಸ್ವಲ್ಪ ಹೊತ್ತು ಹಾಗೆ ಹರಟೆ ಹೊಡೆದು ಇವಾಗ ಫೋಟೋ ತೆಗೆಸ್ಕೊಂಡು ಬಂದಿದ್ದೀವಿ. ಇಲ್ಲಿ ಇಂಟ್ರಡ್ಯೂಸ್ ಮಾಡ್ಕೊಡ್ತಿದ್ದಾಳೆ ಯಾರು ಏನು ಅಂತ. ಆ್ಯಂಡ್ ನನಗೆ ಒಂದು ಬೇಜಾರಾಗಿದ್ದು ಅಂದರೆ ನಾನು ಸ್ಟೇ ಆಗೋಕ್ಕಾಗಿಲ್ಲ, ಹಿಂದೆ ದಿನಾನೂ ಬರೋಕ್ಕಾಗಿಲ್ಲ. ಲೈಕ್ ಅದು ಗುರುವಾರ ಬಾಬಾ ಪೂಜೆ ಇತ್ತು, ಸೊ ಅದಕ್ಕೋಸ್ಕರ ಬರೋಕ್ಕಾಗಲಿಲ್ಲ ನನಗೆ. ಆ್ಯಂಡ್ ಆಲ್ಸೋ ಫ್ರೈಡೇ ಇರೋದ್ರಿಂದ ನಾನು ಅಮ್ಮ ಮನೇಲಿ ಸ್ಟೇ ಆಗಂಗಿರಲಿಲ್ಲ. ಸೊ ಅದೊಂದು ಬೇಜಾರಾಗ್ಬಿಡ್ತು, ನಮ್ಮ ಮನೆಗೆ ನಾನೇ ಗೆಸ್ಟ್ ಥರ ಹೋದೆ ಅಂತ ಅನಿಸ್ತು. ಬಟ್ ಏನು ಮಾಡೋಕ್ಕಾಗಲ್ಲ, it happen sometimes.
ಓಕೆ, ಮಧ್ಯಾಹ್ನ ಎಲ್ಲ function ಮುಗಿಸಿ ಮನೆಯಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸಿದ್ವಿ. ಇವಾಗ ದಾವಣಗೆರೆಗೆ ಬಂದಿದ್ದೀವಿ. ಇಲ್ಲಿ ದಾವಣಗೆರೆಗೆ ಬಂದು ಆಕ್ಚುಲಿ ಇವತ್ತು ಶುಕ್ರವಾರ ಇತ್ತು. ಸೊ ಇವತ್ತೇ ಕಿರಣ್ ಅವ್ರ ಮನೆಯಿಂದ ಬಂದಿತ್ತಲ್ಲ, ಸೊ ನಮ್ಮನೇಲಿ ಸ್ಟೇ ಆಗಂಗಿರ್ಲಿಲ್ಲ, ಫ್ರೈಡೇನೆ ಬರ್ಬೇಕಿತ್ತು. ಅದಕ್ಕೆ ಲೇಟ್ ಆದ್ರೂ ಇವಾಗ ಬೇರೆ ಹೇಳ್ತಿದ್ವಿ.
Turn left.
ಸರಿ ಎಲ್ಲಾದ್ರೂ ಊಟಕ್ಕೆ ಹೋಗೋಣ ಹೊರಗಡೆ ಅಂತ ಪ್ಲಾನ್ ಮಾಡ್ತಿದ್ವಿ. ಇಲ್ಲಿ ಯಾವ್ದೋ ಇವನು ಯಾವ್ದದು
ಹ್ಮ್ ಓಪನ್ ಟೆರೆಸ್ ಅಂತ
ಯಾವ್ದು ಕಿರಣ್ ಯಾವ್ದೋ ಸ್ಕೈ ಅರ್ಬನ್ ಅಂತೆ, ಅಲ್ಲಿ ಹೋಗೋಣ ಅಂತ ಹೇಳ್ದ. ಸೊ ಬನ್ನಿ. ನಾನು ನಾನು ಕೇಳಿರಲಿಲ್ಲ ಆಕ್ಚುಲಿ ಹೆಸರು, ಇವನ್ಗೆ ಅದೇನು ಸಡನ್ ಆಗಿ ಗೊತ್ತಾಯ್ತೋ ಗೊತ್ತಿಲ್ಲ. ಸೊ ಇವಾಗ ಅಲ್ಲಿ ಊಟಕ್ಕೆ ಹೋಗಿ ಇವಾಗ ದಾವಣಗೆರೆಯಲ್ಲಿ ಸ್ಟೇ ಆಗೋಣ ಅಂತ ಪ್ಲಾನ್ ಇದೆ.
Head east on Shamanur Road.
ಇದು ಮ್ಯಾಪ್ ಹಾಕಿದೀವಿ ಇವಾಗ. ಮಾತಾಡ್ತಿದ್ದಾಳೆ ಪಾಪ ಗೂಗಲ್ ಅಮ್ಮ.
ಈ ಕಡೆ
ಸ್ಟ್ರೇಟ್. ಓಕೆ, ಅಲ್ಲಿ ಸಿಗೋಣ ನಿಮಗೆ. ಓಕೆ, ಇವಾಗ ಬಂದಿದ್ದೀವಿ ಇಲ್ಲಿ. ಇಲ್ಲೇ ಹತ್ರದಲ್ಲಿದೆ, ನಾನು ಒಂದ್ಸರಿನೂ ನೋಡಿರ್ಲಿಲ್ಲ. ನೀ ನೋಡಿದ್ದೆ ಕಿರಣ್? ಏನ್ ಹೆಸರಷ್ಟೇ ಕೇಳಿದ್ಯಾ?
ಹೆಸರು ಎಷ್ಟೋ ಕೇಳಿದ್ದೆ, ಬಟ್ ಈ ಕಡೆ ಹೋಗೋದು ಅಂತಾನೆ ಗೊತ್ತಿಲ್ಲ ಇದು.
ಓಕೆ, ಅಲ್ಲಿ ಮೇಲೆ ಕಾಣಿಸ್ತಿದೆ ನೋಡಿ ಅಲ್ಲಿ. ಓಕೆ, ಅಲ್ಲಿ ಅರ್ಬನ್ ಸ್ಕೈಗಂತ ಹೋಗಿದ್ವಲ್ಲ, ಫುಲ್ ಆಗಿ ಹೋಗಿದ್ಯಂತೆ, ಸೀಟ್ಸ್ ಇಲ್ಲ ಅಂತ ಹೇಳಿದ್ರು. ಸೊ ನೆಕ್ಸ್ಟ್ ಇವಾಗ ಆಕ್ಚುಲಿ ನಾನು ಅವಾಗಲೇ ಹೇಳಿದ್ದು, ನಾ ನಾನು ಬ್ಯಾಂಬೂ ಟ್ರೀ ರೆಸ್ಟೋರೆಂಟ್ ಇದೆ ಅಲ್ಲಿ ಹೋಗೋಣ ಅಂತಿದ್ದು. ಇವ್ರು ಅರ್ಬನ್ ಸ್ಕೈ ಅಂತ ಹೇಳ್ತಿದ್ದ, ಬಟ್ ಸೀಟ್ಸ್ ಫುಲ್ ಆಗಿದೆ. ಇವಾಗ ಬ್ಯಾಂಬೂ ಟ್ರೀಗೆ ಹೋಗ್ತಿದೀವಿ. ಅದು ಫಸ್ಟ್ ಟೈಮ್ ಹೋಗ್ತಿರೋದು. ಟೇಸ್ಟಿಂಗ್ ರೀಲ್ಸ್ ಅಲ್ಲಿ ಜಾಸ್ತಿ ನೋಡಿದೆ ಆಕ್ಚುಲಿ ನಾನು. ಸೊ ನೋಡೋಣ ಹೇಗಿರುತ್ತೆ ಟೇಸ್ಟು ಎಲ್ಲ. ಅಲ್ಲೂ ಸೀಟ್ಸ್ ಇರುತ್ತಾ ಇಲ್ವಾ ನೋಡೋಣ ಇವಾಗ. ಇವತ್ತು ಯಾವ ವಾರ? ಓ, ವೀಕೆಂಡ್ ಬೇರೆ ಅಲ್ಲ ಇವತ್ತು, ಅದಕ್ಕನ್ಸುತ್ತಲ್ಲ ಕಿರಣ್?
ಹ್ಮ್ ಮೇ ಬಿ ಇರ್ಬೋದು.
ಎಸ್, ಇವಾಗ ಇಲ್ಲಿ ಬಂದಿದ್ದೀವಿ ಹೋಟೆಲ್ ಬ್ಯಾಂಬೂ ಟ್ರೀ ಈ ತರ ಇದೆ. ಇಲ್ಲಿ ಸೀಟ್ಸ್ ಇದೆಯಾ ಇಲ್ವೋ ಗೊತ್ತಿಲ್ಲ, ಎಲ್ಲ ಫುಲ್ ಆದಂಗೆ ಕಾಣಿಸ್ತಿದೆ. ನಾನು ಫ್ಲಾಶ್ ಕತ್ಲಿತ್ತಲ್ಲ, ಫ್ಲಾಶ್ ಆನ್ ಮಾಡಿ ವಿಡಿಯೋ ರೆಕಾರ್ಡ್ ಮಾಡ್ತಿದ್ರೆ ಅಲ್ಲಿ ಮೇಲೆ ಇರೋ ಜನ ಎಲ್ಲ ನೋಡ್ತಿದ್ರು. I don't know ಹೆಂಗ್ ರೆಕಾರ್ಡ್ ಮಾಡ್ತೀನಿ ಇವಾಗ ಅಂತ. ಸೊ ಇವಾಗ ಇಲ್ಲಿ ಬಂದಿದೀವಿ ನೋಡಿ, bamboo tree bamboo tree hotel. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಂಡ್ ಅದೇ ಹೇಳಿದ್ವಲ್ಲ, ಯಾವುದು ಬ್ಯಾಂಬೂ ಟ್ರೀ ಹೋಟೆಲ್ಗೆ ಹೋಗ್ ಹೋಟೆಲ್ ರೆಸ್ಟೋರೆಂಟ್ ಏನದು ಹೋಟೆಲ್ ಎಲ್ಲ.
ಹೋಟೆಲ್.
ಅದು ಊಟ ಎಲ್ಲ ಹೇಗಿತ್ತು, ಯಾವ ಥರ ಆಂಬಿಯನ್ಸ್ ಇತ್ತು ಅಂತ ಮಿನಿ ಬ್ಲಾಗ್ಸ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ಗೊತ್ತಾಗುತ್ತೆ. ಆ್ಯಂಡ್ ಇವಾಗ ಹಾಂ ಏನು ಅಂತಂದ್ರೆ ಇಲ್ಲಿ ಸ್ವಲ್ಪ ಊಟ ಮಿಕ್ಬಿಟ್ಟಿತ್ತು, ಜಾಸ್ತಿ ಆಯ್ತು ನಮ್ಗೆ ಆ್ಯಕ್ಚುಲಿ, ಕ್ವಾಂಟಿಟಿ ಎಲ್ಲ ಜಾಸ್ತಿನೇ ಇತ್ತು. ಸೊ ಇವಾಗ ಸುಮ್ಮನೆ ಅಲ್ಲೇ ಬಿಟ್ಟರೆ ವೇಸ್ಟ್ ಆಗುತ್ತೆ ಅಂತ ಯಾರಿಗಾದ್ರೂ ಕೊಡೋಣ ಇಲ್ಲ ನಾಯಿಗೆ ಹಾಕೋಣ ಅಂತ ಪಾರ್ಸೆಲ್ ತೊಗೊಂಡ್ ಬಂದಿದ್ದೀವಿ. ನೋಡ್ಬೇಕು ಇವಾಗ ಏನು ಸಿಗುತ್ತೋ ನಮಗೆ.
ನಾಯಿನೇ ಹೋಗೋದಿಲ್ಲ ಗುರು.
ಇಲ್ಲ ಐತಿ ಐತಿ. ನಂಗೆ ಆಕ್ಚುಲಿ ಭಯ ಆಗುತ್ತೆ ಅಂತ ಇಲ್ಲಿ ನಾಯಿ ಎದುರುಗಡೆ ಊಟ ಇಟ್ಟಿದೀವಿ. ಅದು ಪಾಪ ಭಯ ಬೀಳ್ತಿದೆ ಏನು ಅಂತ. ಫುಡ್ ಅಂತೂ ವೇಸ್ಟ್ ಆಗಿಲ್ಲ, ಅದೊಂದು ಖುಷಿ ಆಯ್ತು. ಸೊ ಇವಾಗ ರೂಮ್ ಕಡೆ ಹೋಗೋದು.
ನಂಗೆ ಆಕ್ಚುಲಿ ಭಯ ಆಗ್ತಿತ್ತು ಅಂತ ನಾನು ಕಿರಣ್ ಹತ್ರನೇ ಹೇಳ್ದೆ, ನೀನೇ ಇಟ್ಬಿಡು ನಾಯಿ ಹತ್ರ, ನಾನು ಹೋಗಲ್ಲ ಅಂತ. ನಂಗೆ ನಾಯಿ ಕಂಡ್ರೆ ಭಯ. ಆ್ಯಂಡ್ ನಿಮಗೂ ನೀವು ಏನಾದರೂ ಊಟ ಮಾಡ್ತಿರುವಾಗ ಜಾಸ್ತಿಯಾಗಿ ಮಿಕ್ಕಿದ್ರೆ ಸುಮ್ಮನೆ ಅಲ್ಲೇ ವೇಸ್ಟ್ ಮಾಡೋದನ್ನೇ ಯಾರಿಗಾದ್ರೂ ಹೊರಗಡೆ ನೀಡಿರೋರ್ಗೆ ಕೊಟ್ರೆ ಅವ್ರಿಗೂ ತುಂಬಾ ಹೆಲ್ಪ್ ಆಗುತ್ತೆ. ಆ್ಯಂಡ್ ಆಲ್ಸೋ ಈ ತರ ಬೀದಿ ನಾಯಿಗಳಿಗಾಗ್ಲಿ, ಇಲ್ಲಾಂದ್ರೆ ಆ, ತುಂಬಾ ಹಶ್ವಿಂದ ಜನಗಳಿರ್ತಾರಲ್ಲ, ಅವ್ರಿಗೂ ಕೊಟ್ರೆ ಒಂದ್ ಹೊತ್ತಿನ ಊಟಕ್ಕೂ ಎಷ್ಟೊಂದು ಕಷ್ಟ ಪಡ್ತಿರ್ತಾರಲ್ಲ, ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೀವು ಅದನ್ನ ಫಾಲೋ ಮಾಡಿ.